ಜೀವನದಲ್ಲಿ ಮನುಷ್ಯ ದಾನ ಮಾಡಬೇಕು. ಒಂದು ಮಾತು ಹೇಳ್ತೀನಿ, ತಾವೆಲ್ಲ ಲಕ್ಷ್ಯ ಇಟ್ಕೋರಿ. ಇಲ್ಲಿ ಕಮಿಟಿಯವರಿಗೆ ಒಂದು ಎಚ್ಚರ ಮಾತು ಕೊಡ್ತೀನಿ, ಲಕ್ಷ್ಯ ಇಟ್ಕೋರಿ. ಯಾರಿಗೆ ಹೇಳುವುದಿಲ್ಲ ಇದು, ಎಲ್ಲ ಕಡೆ ಅವಾಗ ಭಾಳ ದಿನ ಆಯ್ತು ಹೇಳ್ತಿದ್ದೆ, ಆದರೂ ಇವತ್ತು ಹೇಳಕತ್ತೀನಿ. ಜಾತ್ರೆ ಮಾಡೋ ಕಮಿಟಿಯವ್ರಿಗೆ ಒಂದು ಮಾತು ಏನು ಹೇಳೋದಂದ್ರೆ, ಈ ಜಾತ್ರೆ ಸಲುವಾಗಿ ಯಾರು ಸಾವಿರ ಪಟ್ಟಿ ಕೊಟ್ಟಿರಿ, ಯಾರು ಐದು ಸಾವಿರ ಕೊಟ್ಟಿರಿ, ಯಾರು ಹತ್ತು ಸಾವಿರ ಕೊಟ್ಟಿ, ನಾ ಬರೋದ್ರಾಗ ಓದ್ಲಿಕತ್ತೀರಿ ನಮ್ಮ ಸೂತ್ರ ಸಂಚಾಲಕರು, ಯಾರು ಇಪ್ಪತ್ತು ಸಾವಿರ ಕೊಟ್ಟಿರಿ, ಒಳಗೆ ಕೊಡ್ಲಾರ್ದವ್ರು ಇರ್ತಾರೆ. ನಿಮ್ಮೂರಾಗೇನು ಹಂಗೇನು ಇರ್ಲಿಕ್ಕಿಲ್ಲ, ಆ ಕಡೆದು ಹೇಳಕತ್ತೀನಿ ನಾನು. ಕೊಡ್ಲಾರ್ದವರು ಇರ್ತಾರೆ, ಅವ್ರ ಬಗ್ಗೆನೇ ಹೇಳಕತ್ತೀನಿ. ಅವರು ಕೊಡ್ಲಾರ್ದವ್ರು ಸುಮ್ಮ ಕುಂದಿರ್ತಾರತ್ತೀರೇನು? ಅವರು ಜಾತ್ರೆ ಪುರಾಣ ಪಟ್ಟಿನೂ ಕೂಡ ಅವರಲ್ಲ, ಕೊಡೋರಿಗೆ ಸುಮ್ಮ ಬಿಡೋರು ಅಲ್ಲ. ಅವ್ರ ಪಟ್ಟಿ ಒಂದು ರೂಪಾಯಿ ಕೊಡಂಗಿಲ್ಲ. ಅವಾಗ ಜಾತ್ರೆ ಎಲ್ಲ ಮುಗಿಬೇಕು, ಜಾತ್ರೆ ಎಲ್ಲ ಮುಗಿದು ಕೂಡಲೇ ಅವಾಗ ಅವರು ನಾಲ್ಕು ಮಂದಿ ಊರಾಗ ಕೊಡ್ಲಾರ್ದವ್ರು ಏನಿರ್ತಾರ, ಅವ್ರು ಸುಮ್ ಕುಂದ್ರಲ್ಲ. ಏ ನೋಡು ಮಕ್ಕಳು ಆ ಕಡೆ ಈ ಕಡೆ ಪಟ್ಟಿ ಗೋಳೆ ಮಾಡ್ಯಾರ ಅವ್ರು, ಭಾಳ ಲೆಕ್ಕಪತ್ರ ಮಾಡ್ಲಕತ್ತಾರ, ನೋಡಕ್ ಕೇಳಿ ಬಾ ಮಕ್ಕಳು ಎಟ್ಟು ಮಾಡ್ಯಾರ ಅವ್ರು. ಅವ್ರು ಕೊಟ್ಟಾರೇನ್ರಿ? ಕೊಟ್ಟಿಲ್ಲ. ಲೆಕ್ಕ ಕೇಳುದು ಬಿಟ್ಟಿಲ್ಲ. ಇಟ್ಟೆಲ್ಲ ಮುಗೀತು, ಜಾತ್ರೆ ಪಟ್ಟಿ ನಡೆದ ಕೂಡಲೇ ಅವಾಗ ಕೇಳಕ್ ಬರ್ತಾರ. ನಿಮಗೆ ಹೇಳೋದು ಇಷ್ಟೇ ಅದ. ಅಂತ ಸುಮಾರು ಮಂದಿ ಇರ್ತಾರ, ಆದ್ರೆ ನಿಂಬಲ್ಲಿಲ್ಲ. ನಾ ಎಲ್ಲ ಕಡೆ ಹೇಳೋ ಮಾತದ, ಸುಮ್ಮನೆ ನಿಮಗೆಲ್ಲರಿಗೆ ಹೇಳಕತ್ತೀನಿ. ಒಂದು ಒಬ್ಬ ಬ್ಯಾಟಿಗಾರ ಬ್ಯಾಸಿಗೆ ದಿನ ಬ್ಯಾಟಿ ಆಡುತ್ತ ಬ್ಯಾಟಿ ಆಡುತ್ತ ಬಂದ, ಬಾಯಾರಿಕೆ ಆಗಿತ್ತು, ನೀರು ಕುಡ್ದ ಒಂದು ಹುಣಸಿನ ಗಿಡದ ತೆಳಗ ಕೂತ, ಮ್ಯಾಲೊಂದ ಕೋಗಿಲ ಕೂತಿತ್ತು. ಕೋಗಿಲ ಕೂತಿತ್ತು. ಆ ಕೋಗಿಲಕ್ಕ ನೋಡಿ ಇವ ಬ್ಯಾಟಿಗಾರ ಹೊಡಿಬೇಕಂತೇಳಿ ತಿಳ್ಕೊಂಡ ಮನ್ಕೊಂಡಲ್ಲಿ ಮತ್ತೆ ಎದ್ದು ಕೂತು ಪಿಲ್ಲಿಗೆ ಬಾಣ ಹಚ್ಚಿ ಅದಕ್ಕೆ ಗುರಿ ಇಟ್ಟು ಹೊಡಿಬೇಕತ್ತಿದ್ದ. ಕೋಗಿಲ ಕೂಗುತ್ತು, ಇಂಪು ದನಿ ಕೊಟ್ಟಾನ ಪರಮಾತ್ಮ. ಎಂಗಿನೊಳು ನಾತವನ್ನು, ತೆಂಗಿನೊಳು ಎಳೆ ನೀರವನ್ನು, ಭೃಂಗ ಕೋಗಿಲೆಯ ಕಂಠದೋಳು ಗಾಯನವ ತುಂಬಿದವರ್ಯಾರು? ಪರಮಾತ್ಮ ಎಂಥ ಧ್ವನಿ ಕೊಟ್ಟಾನ ನೋಡ್ರಿ. ಅವಾಗ ಇವ ಬ್ಯಾಟಿಗಾರ ಹೊಡಿಬೇಕತ್ತಿದ್ದ, ಕೋಗಿಲ ಕೂಗಿ ಬಿಡ್ತು. ಅವ ಅಂದ, ಇಂಥ ಕೋಗಿಲಕ್ಕೆ ನಾ ಹೊಡೆದ ಅಂದ್ರೆ ನನ್ನ ಪಾಪ ಬರ್ತದ ಅಂತೇಳಿ ತಿಳ್ಕೊಂಡ ಹೊಳ್ಳಿ ಬಿಲ್ಲ ಬಾಣ ಅಲ್ಲೇ ತೆಳಗಿಟ್ಟ ಮನ್ಕೊಂಡ. ಮನ್ಕೊಂಡ ಬಳಕ ಆ ನೀವು ಕಾಗಿ ನೋಡಿರಲ್ಲ, ಕೆಟ್ಟ ಕರಿ ಕಾಗಿ. ಆ ಕಾಗಿ ಬಂದು ಏನು ಕೋಗಿಲ ಕೂತಿತ್ತಲ್ಲ ಗಿಡದಾಗ, ಆ ಕೋಗಿಲ ಮಗಲಾಗ ಬಂದು ಕೂತ ಕಾಗಿ ಇದು ಸುಮ್ಮ ಕೂಡ್ಲಿಲ್ಲ. ಕಾಗಿ ಏನ್ ಮಾಡ್ತು, ಅವ ಯಾನು ಬ್ಯಾಟ್ಗಾರ ಮನ್ಕೊಂಡಿದ್ದಲ್ಲ ಅವನ ಮ್ಯಾಲ ಅದನ್ನು ಮಾಡ್ತು. ಮಾಡಿದ ಕೂಡಲೇ ಬ್ಯಾಟಿಗಾರ ಎದ್ದು ನೋಡ್ದ, ಅಲ ಇದ್ರ ಅವನ ಕಾಗಿ ಮೈಯೆಲ್ಲ ಹೊಲಸು ಮಾಡ ತಂದವನೇ ಶೆಟ್ಟಿಗೆ ಬಂದ ಬಿಲ್ಲ ಬಾಣ ತೆಗೆದ ಹಿಂಗ ಹೊಡಿ ಗುರಿ ಇಟ್ಟು ಹೊಡಿ ಹೊಡೆದ. ಆ ಹೊಡೆಟ್ಲೆ ಕಾಗಿ ಹಾರಿ ಹೋಯ್ತು, ಏಟು ಕೋಗಿಲಕ್ಕೆ ಬೆತ್ತು.
ಕಾಗಿ ಹಾರಿ ಹೋಯ್ತು, ಏಟ ಕೋಗಿಲಕ್ಕೆ ಬಿತ್ತು. ಅವಾಗ ಕೋಗಿಲ ಬಿದ್ದು ಹೊಳ್ಳಾಡಕತ್ತು, ಕಣ್ಣಾನ ನೀರು ತತ್ತು. ಆ ಕೋಗಿಲ ಕೈಯಾಗಿ ಹಿಡಿದು ಬ್ಯಾಟಿಗಾರ ಒಂದೇ ಸವನ ಅಳ್ಳಕತ್ತ, ನಿನ್ನಂಥ ಪ್ರಾಣಿ ಜೀವ ನಾ ಹೊಡೆದಲ್ಲಪ್ಪ, ನನಗೆ ಪಾಪ ಬತ್ತಂತ ಒಂದೇ ಸವನ ಕೈಯಾಗಿ ಹಿಡಿದ ಕೋಗಿಲ ಕೈಯಾಗಿ ಹಿಡಿದು ಅಳತಿದ್ದ. ಅವಾಗ ಕೋಗಿಲ ಹೇಳ್ತಂತ ಬ್ಯಾಟಿಗಾರ, ಕೋಗಿಲ ಹೇಳ್ತಂತ, ಅಪ್ಪ ನೀ ಏನು ಅಳಬ್ಯಾಡ ಕರಿಬ್ಯಾಡ, ತಪ್ಪು ನಿಂದಲ್ಲ, ತಪ್ಪು ನಿಂದಲ್ಲ, ಯಾರ ತಪ್ಪಂದ್ರ ನಂದು ತಪ್ಪದ. ಯಾವಾಗ ಕಾಗಿ ಬಂದ ನನ್ನ ಮಗಲಾಗ ಕೂತಲ್ಲ, ಆ ಕಾಗಿ ಬಂದ ನನ್ನ ಮಗಲಾಗ ಕೂತಾಗ ನಾ ಎದ್ದು ಹೋಗಿದ್ದಂದ್ರೆ ಆ ಏಟ ನನಗೆ ಬೀಳ್ತಿದ್ದಿಲ್ಲ. ಯಾವಾಗ ಕಾಗಿ ಬಂದ ಕೂಡ್ಲೇನೆ ನಾ ಎದ್ದು ಹೋಗಿದ್ದ ಅಂದ್ರೆ ಆ ಏಟ ನನಗೆ ಬೀಳ್ತಿದ್ದಿಲ್ಲಪ್ಪ. ನಾ ಇಲ್ಲಿ ನಿಮಗೆ ಹೇಳೋದು ಇಷ್ಟೇ ಅದ ಈ ಕಮಿಟಿಯವರಿಗೆ. ಅಂತ ಸುಮಾರು ಮಂದಿ ಬಂದು ಕೂತರಂದ್ರೆ ಅಲ್ಲಿ ನೀವೇ ಎದ್ದು ಹೋಗ್ಬೇಕಂತೇಳಿ ನಿಮಗೆಲ್ಲರಿಗೂ ಒಂದು ವಿನಂತಿ ಅದ. ಆತ್ಮೀಯ ಬಂಧುಗಳೇ, ನಿಮಗೆಲ್ಲರಿಗೂ ಒಂದು ವಿನಂತಿ ಅದ. ಜಗತ್ತದೊಳಗ ಕಲಿಕಾಲ ಬಹಳ ಕೆಟ್ಟದಿದು, ಬಹಳ ಕೆಟ್ಟದಿದು. ಆದರೂ ನಮ್ಮ ಕುಕನೂರ ಗ್ರಾಮದಲ್ಲಿ ಬಹಳ ಭಕ್ತಿವಂತರು, ಪುಣ್ಯವಂತರು, ನಿಷ್ಠಾವಂತರು, ದಾನವಂತರು. ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ದಾನ ಎಷ್ಟು ಬಹು ಮುಖ್ಯದ ಜೀವನದಲ್ಲಿ, ಎಷ್ಟು ಮುಖ್ಯದ. ಒಬ್ಬ ಹೆಣ್ಮಗಳು, ಒಂದು ಗಂಡಸ ಮಗ, ಏ ಜಾವ್ ಗಂಡಸ ಮಗ ಗಂಡ ಸತ್ತಿದ, ಮೂರು ವರ್ಷದ ಮಗ ಇತ್ತು. ತಗೊಂಡು ಜ್ವಾಕಿ ಜತನ ಮಾಡ್ಕೋತ ಮಗ ಬೆಳೆದು ದೊಡ್ಡವಾಗಕತ್ತ. ತಾಯಿ ಇನ್ನೊಬ್ಬರ ಮನ್ಯಾಗ ಕಸ ಮೊಸರಿ ಕಸ ಮೊಸರಿ ಮಾಡಿ ಬರೋ ಎಳೆದಾಗ ಅವರೇನು ಪಗಾರ ಕೊಡ್ತಿದ್ದಿಲ್ಲ ಈಕೆಗೆ. ತಂಗುಳ್ದು ಬಂಗಳದು ಉಳ್ದಿದ ಅನ್ನ ಕೊಡ್ತಿಳು. ಲಕ್ಷ ಇಟ್ಕೋರಿ, ತಂಗುಳ್ದು ಬಂಗಳದ ಅನ್ನ ಕೊಡ್ತಿದ್ದರು. ಅದು ಅನ್ನ ತಗೊಂಡು ಬರ್ತಿದ್ದಳು. ದಾರ್ಯಾಗ ಯಾರಾದರೂ ಭಿಕ್ಷುಕರು ಬೇಡದ್ರಂದ್ರೆ ತನ್ನ ಪಾಲಿನ ಅನ್ನ ಭಿಕ್ಷುಕರಿಗೆ ನೀಡಿ ತನ್ನ ಮಗನಿಗೆ ಆಗೊಟ್ಟು ತಗೊಂಡು ಮನೆಗೆ ಬರ್ತಿದ್ದಳು ತಾಯಿ. ಒಂದ್ ದಿವ್ಸ ಮಗ ತಾಯಿ ಪ್ರಶ್ನೆ ಮಾಡ್ದ, ಅವ್ವ ಅದೇ ಅನ್ನಿಗಾಗಿ ಮತ್ತೊಬ್ಬರ ಮನೆಗೆ ಹೋಗಿ ದುಡಿದು ತಗೊಂಡು ಬರ್ತಿ ತಾಯಿ, ಆ ಇನ್ನೊಬ್ಬರಿಗೆ ದಾರ್ಯಾಗ ಭಿಕ್ಷುಕರಿಗೆ ನೀಡಿ ಬರ್ತೀಯಲ್ಲ, ಅವ್ರಿಗೆ ನೀಡು ಬದಲಿ ತಂದು ಅದೇ ಅನ್ನ ನಾವು ಯಾರಿಗಾರ ಆಟಾಣೆ ಚಾರಣೆ ರೂಪಾಯಿಗೆ ಮಾರ್ಕೊಂಡೇವು ಅಂದ್ರೆ ನಮಗೆ ನಾಲ್ಕು ರೂಪಾಯಿ ಐತಂದ್ರೆ ಮುಂದೆ ನಮ್ಮ ಜನ್ಮಕ್ಕೆ ನಮ್ಮ ಮುಂದೆ ಸಂಸಾರಕ್ಕೆ ಬರ್ತದೇವ, ಯಾಕೆ ದಾನ ಮಾಡ್ತಿ ಅಂತ ತಾಯಿಗೆ ಮಗ ಪ್ರಶ್ನೆ ಮಾಡ್ದ. ಅವಾಗ ತಾಯಿ ಹೇಳ್ತಾಳ, ಮಗ ದಾನ ಮಾಡೋದ್ರಿಂದ ಪುಣ್ಯ ಹತ್ತದಂತಪ್ಪ, ಅದಕ್ಕಾಗಿ ದಾನ ಮಾಡ್ತೀನಿ. ನಮ್ಮ ಮನ್ಯಾಗ ಹಿರಿಯರು ಹೇಳ್ಯಾರ ದಾನ ಮಾಡೋದ್ರಿಂದ ಪುಣ್ಯ ಅದ ಅಂತ ಹೇಳ್ಯಾರ, ಅದಕ್ಕಾಗಿ ಮಾಡ್ಕೋತ ಬಂದೀವಿ ಅಂದಾಗ ಆ ಮಗ ತಾನ, ಯವ್ವ ದಾನದ ಹೇಳ್ದಿ, ಅನ್ನದಾನದ ಪುಣ್ಯ ಅದ ಅಂತ ಹೇಳ್ದಿ, ಆ ದಾನದ ಅನ್ನದಾನದ ಪುಣ್ಯ ಅಂದೆಲ್ಲ, ಪುಣ್ಯ ಅಂದ್ರೆ ಎಂಥದಿರ್ತದೆ ಹೇಳು.
ಅವಾಗ ತಾಯಿ ಎತ್ತಾಳ, ಇದು ನನಗ ಗೊತ್ತಿಲ್ಲಪ್ಪ, ಸುಮ್ಮನೆ ನಮ್ಮ ಮನ್ಯಾಗ ಹಿರಿಯರು ಮಾಡ್ತಿದ್ರಂತ ನಾ ಮಾಡ್ಕೋತ ಹೊಂಟೀನಿ. ಹೌದು, ಇದರ ಉತ್ತರ ಯಾರ ಕಡೆ ಸಿಗುತ್ತದೆ ಹೇಳು ಅಂದ ಮಗ. ಅವಾಗ ಆ ತಾಯಿ ಎತ್ತಾಳ, ಇದು ಮಗ ಇಟ್ಟು ಹಠ ಮಾಡಿ ಕೇಳಕತ್ತಿದ್ರ ಉತ್ತರ. ಇಲ್ಲಿ ಊರಾಗಿಂತವ್ರ ಹೆಸರು ಯಾರ ಹೆಸರು ಹೇಳ್ದನೆ ಅಂದ್ರೆ ಅವ್ರ ಮನೆಗೆ ಹೋಗಿ ಕೇಳಿ ಬರ್ತಾನ. ನಾ ಹೆಂಗ್ ಮಾಡ್ಬೇಕಂತೇಳಿ ತಿಳ್ಕೊಂಡು ಆ ತಾಯಿ ಏನು ಮಾಡ್ತಾಳ, ಯಾರ್ದರೆ ಒಬ್ಬನ ಹೆಸರು ಹೇಳಿದ್ರೆ ಅವ ಸಿಗಲಾರ್ದಂಥವನ ಹೆಸರು ಹೇಳ್ಬೇಕಂತ. ಅವಾಗ ತಾಯಿ ಅತ್ತಾಳ, ತಮ್ಮ ಇದರ ಉತ್ತರ ಯಾರ ಕಡೆ ಸಿಗುವುದಿಲ್ಲ, ಇದು ಅನ್ನದಾನದ ಪುಣ್ಯದ ಉತ್ತರ, ಇದು ಬೇಕಂದ್ರೆ ಆ ಪರಮಾತ್ಮನ ಕಡೆ ಸಿಗ್ತದ ನೋಡಿ ಇದ್ರ ಉತ್ತರ. ಅವಾಗ ಇವ ಏನ್ ಅನ್ಬೇಕು ಮಗ, ಯವಾ ನಾವು ಹೊಂಟೆ ಪರಮಾತ್ಮನ ಕಡೆಗೆ ಅಂದ. ತಾಯಿ ತಿಳ್ಕೊಂಡಳು, ಪರಮಾತ್ಮನ ಹೆಸರು ಹೇಳಿದ್ರೆ ಸುಮ್ಮ ಕುಂದಿರ್ತಾನಂತ ನಾ ಹೇಳಿನಿ, ಇವ ಪರಮಾತ್ಮನ ಕಡೆಗೆ ಹೊಂಟಲ್ಲ ಅಂತೇಳಿ ತಾಯಿ ವಿಚಾರ ಮಾಡ್ತಾಳ, ಮಗ ಪರಮಾತ್ಮ ಸಿಗಂಗಿಲ್ಲೋ, ಎಲ್ಲಿ ಹೋಗ್ತಿ ಬಿಡು ಅಂದಳು. ಅವಾಗ ಇವ ಮಗ ಕೇಳ್ತಾನೆ, ವಾ ಪರಮಾತ್ಮ ಅಂದ್ರೆ ಹೆಂಗಿರ್ತಾನವ? ಅವಾಗ ತಾಯಿ ಹೇಳ್ತಾಳ, ಮೈಯೆಲ್ಲ ಚಿತಾಭಸ್ಮ, ಟೊಂಕಿಗೆ ಹುಲಿ ಚರ್ಮ, ಕೈಯಾಗ ಡಮುರಿ ತ್ರಿಶೂಲ, ಜಡಿಯಲ್ಲಿ ಗಂಗಾ, ತೊಡಿ ಮೇಲೆ ಪಾರ್ವತಿ, ಅವನ ರೂಪ ಹಿಂಗದ ಅಂದ ಕೂಡಲೇ ಮಗ ತಾನ, ಯವ್ವ ನಾ ಹೋಗ್ತೀನಿ, ಅನ್ನದಾನದ ಪುಣ್ಯದ ಉತ್ತರ ಕೇಳಿ ಬರತನ ನಾವು ಹಳ್ಳಿ ಮನೆಗೆ ಬರೋದಿಲ್ಲ, ಈ ಮನೆಗೆ ಬರೋದಿಲ್ಲ ಅಂದವನೇ ಮನೆ ಮಾರ ಬಿಟ್ಟು ಹೊಂಟ. ಬಹುತೇಕ ದೇವರು ಕಾಣ್ಲಕ್ಕೆ ಹೊಂಟವ್ರಿಗೆ ಯಾವುದೋ ಕಾಡು ಭಯ, ಹುಲಿ ಭಯ, ಚಿರತೆ ಭಯ, ಹಾವಿನ ಭಯ, ಯಾವುದೋ ಭಯ ಇರುವುದಿಲ್ಲ. ದೇವರು ಯಾರು ಕಾಣ್ಬೇಕತ್ತಾರ ನೋಡು, ಅವ್ರಿಗೆ ಯಾವುದೂ ಭಯ ಇರುವುದಿಲ್ಲ. ಅವಾಗ ಹೊಂಟ ದಾರಿಗೆ ಹೊಂಟ ಗುಡ್ಡ ಗಾಡದೊಳಗೆ ಎಲ್ಲಿದಾನ ಪರಮಾತ್ಮನ ಕೊತ್ತ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹೊಂಟಿದ್ದ. ನಟ್ಟ ನಡದಾರ್ಯಾಗ ಕೆಟ್ಟ ಕಾಡ, ಕಾಡಿನೊಳಗ ಒಬ್ಬ ಬ್ಯಾಟಿಗಾರ ಬ್ಯಾಟಿ ಆಡ್ಕೋತ ಹೊಂಟಿದ್ದ. ಇವ ಏಳೆಂಟು ವರ್ಷಿನ ಮಗ, ಎಷ್ಟು ರೂಪವಂತ ಮಗ ಇದ್ದಿವ, ಒಟ್ಟ ನೋಡಿದ್ರೆ ಅವನಿಗೆ ತೆಕ್ಕಿಗೆ ಅಪ್ಕೋಬೇಕು ಅಂತ ರೂಪವಂತ ಮಗ ಇದ್ದ. ಬ್ಯಾಟಿಗಾರ ಬ್ಯಾಟಿ ಆಡ್ಕೋತ ಕಾಡ ಅರಣ್ಯದೊಳಗೆ ನಿಂತಿದ್ದ. ಈ ಮಗ ಹೈದು ಹೋಗೋದು ನೋಡಿ ಅವಾಗ ಮಾತಾಡಿಸ್ತಾನವ ಬ್ಯಾಟಿಗಾರ, ಹೇ ಮಗ ನೀ ಯಾರೋ ಕಂದ, ಎಲ್ಲಿಗೆ ಹೊಂಟಿ ಅಂದ. ಅವಾಗ ಈ ಮಗ ಹೇಳ್ದ, ಏನಿಲ್ಲಪ್ಪ, ನಾ ಇಂಥಕ್ಕೆ ರಂಡಿ ಮುಂಡಿ ಮಗ, ನಮ್ಮವ್ವ ಇನ್ನೊಬ್ರ ಮನ್ಯಾಗ ಕಸ ಮುಸ್ರಿ ಮಾಡಿ ಆ ಅನ್ನ ತಂದು ಮತ್ತೊಬ್ರಿಗೆ ದಾನ ಮಾಡ್ತಿಳು, ಆ ದಾನ ಯಾಕೆ ಮಾಡ್ತೇನ ಪುಣ್ಯ ಹತ್ತದಂದಳ. ಆ ಅನ್ನದಾನದ ಪುಣ್ಯದ ಉತ್ತರ ಏನದು ಹೇಳಂದ ಕೂಡಲೇ ಅದು ನನ್ನ ಕಡೆಗಿಲ್ಲ, ಅದು ಪರಮಾತ್ಮನ ಕಡೆಗೆ ಸಿಗ್ತದಂದಳ. ಅದಕ್ಕಾಗಿ ನಾ ಪರಮಾತ್ಮನ ಕಾಣ್ಲಕ್ಕೆ ಹೊಂಟಿನಂದ. ಅವಾಗ ಬ್ಯಾಟಿಗಾರ ತನ್ನ ಮಗ, ಸೂರ್ಯ ಮುಣಗು ಟಯಮ, ಕೆಟ್ಟ ಕಾಡ ಅರಣ್ಯ, ಹುಲಿ ಚಿರತಿ ಕರಡಿ ಭಾಳ ಅದಾವಪ್ಪ, ಈಗ ಹೋಗಬೇಡ, ಈಗ ನನ್ನ ಗುಡಿಸಲಕ್ಕೆ ನಡಿ, ನನ್ನ ಜೋಪಡಿಗೆ ನಡಿ, ಇವತ್ತ ರಾತ್ರಿ ಇದ್ದು ಮತ್ತೆ ಮುಂಜಾನೆ ಅದು ನೀವು ಹೋಗಕತ್ತಿ ಅಂದ. ಅವಾಗ ಆ ಕೂಸಿನ ಕರ್ಕೊಂಡು ಬ್ಯಾಟಿಗಾರ ಹೋದ. ಇವನ ಗುಡಿಸಲು ಎಲ್ಲಿತ್ತು ಅಂದ್ರೆ ಒಂದು ದೊಡ್ಡ ನದಿ, ಆ ನದಿ ದಂಡಿ ಮ್ಯಾಲ ಒಂದು ಆಲದ ಗಿಡ, ಆಲದ ಗಿಡದ ಮ್ಯಾಲ ಆ ಇವನು ಗುಡಿಸಲು ಹಾಕಿದ್ದ. ಇವ ಗುಡಿಸಲು ಹ್ಯಾಂಗ ಹಾಕಿದ ಅಂದ್ರ ಆಲದ ಗಿಡದ ಮ್ಯಾಲ ಗುಡಿಸಲ, ಅರ್ಧ ಆಲದ ಗಿಡ ಭೂಮಿ ಮ್ಯಾಲಿತ್ತು, ಅರ್ಧ ಆಲದ ಗಿಡ ನೀರಾಗಿತ್ತು. ಅಲ್ಲೇ ಯಾಕ ಇವ ಗುಡಿಸಲು ಕಟ್ಟಿದ ಅಂದ್ರ ಅಕಸ್ಮಾತ್ ರಾತ್ರಿ ಮನ್ಕೊಂಡಾಗ ಹುಲಿ ಚಿರತೆ ಕರಡಿ ಏನರೇ ಹೆಬ್ಬಲಕ್ಕೆ ಬಂದು ಅಂದ್ರೆ ಅವು ಅಲ್ಲೇ ನೀರಾಗ ಬಿದ್ದು ನಮಗೇನೂ ಮಾಡಬಾರ್ದು, ನಮಗೆ ಮ್ಯಾಲ ಹಗ್ಗ ಹೆಬ್ಬಲಕ್ಕೆ ಬರಬಾರ್ದಂತ ವಿಚಾರ ಮಾಡಿಕೊಂಡು ಆಲದ ಗಿಡದ ಮ್ಯಾಲ ಇವ ಗುಡಿಸಲು ಹಾಕಿದ್ದ ಗುಡಿಸಲು ಹಾಕಿದ್ದ. ಅವಾಗ ಮಗನ ಕರ್ಕೊಂಡು ಹೋದ. ಅವಾಗ ಹೆಂಡ್ತಿ ಮನ್ಕೊಂಡಿದಳು. ಒದರ್ದ, ಏ ಏ ಅಂದ. ಯಾಕ್ರಿ ಅಂದಳು. ಯಾಕೂ ಇಲ್ಲ, ಒಂದು ಮ ಕೂಸ ದಾರಿಗೆ ಹೊಂಟು ಹೊಂಟಿತ್ತು, ಅದಕ್ಕೆ ತೊಗೊಂಡು ಬಂದೀನಿ, ಅಡಿಗೆ ಊಟಕ್ಕೆ ಏನು ಮಾಡಿ ಹೇಳು ಅಂದ. ಅವಾಗ ಆಕೆ ಅಂದಳು, ಏ ಇಲ್ಯಾರು ತಂದಿಟ್ಟಿ, ಅದೇ ಹಿಟ್ಟು ಜ್ವಾಳದ ಹಿಟ್ಟು ತಂದಿದ್ದಿ, ಅದನ್ನೇ ಎರಡು ರೊಟ್ಟಿ ಬರೆದೀನಿ, ನನ್ನ ಪಾಲಿಗೆ ಆಗೋಟ್ಟು ಒಂದು ರೊಟ್ಟಿ ನಾ ಉಂಡೀನಿ, ಈಗ ನಿನ್ನ ಪಾಲಿಗೆ ಆಗೋಟ್ಟು ಒಂದು ರೊಟ್ಟಿ ಇಟ್ಟೀನಿ, ಬೇಕಾದ್ರೆ ಆ ಖುಷಿಗರೆ ಉಣಸು, ನೀಯರೇ ಉಂಡು ಮೊಕ್ಕ, ಏನ್ರೆ ಮಾಡು ನಡಿಯ ಕಡೆ ಅಂದಳು. ಅವಾಗ ಇವ ಅಂದ, ಖುಷಿನ ಕರ್ಕೊಂಡು ಬಂದೀನಿ, ಉಪವಾಸ ಹಾಕದಂದ್ರೆ ನನ್ನ ಪಾಪ ಹತ್ತದಂತೇಳಿ ತಿಳ್ಕೊಂಡು ಒಂದು ರೊಟ್ಟಿ ಒಳಗೆ ಮುರಿದು ಅರ್ಧ ರೊಟ್ಟಿ ಆ ಖುಷಿಗೆ ಉಣಸದ, ಅರ್ಧ ರೊಟ್ಟಿ ತಾ ಉಂಡು ಮನ್ಕೊಂಡ. ರಾತ್ರಿ ಈಕಿಗೆ ಎಚ್ಚರಾಯ್ತು. ಈಕಿ ವಿಚಾರ ಮಾಡ್ತಾಳ, ಈ ಕೂಸಿಗೆ ಎಲ್ಲಿದೋ ತಗೊಂಡು ಬಂದಾನ, ಅಕಸ್ಮಾತ್ ಕಾಯಂ ಈ ಕೂಸು ನನ್ನ ಬಲ್ಲಿ ಉಳಿತಂದ್ರ ಇದು ರೊಟ್ಟಿಗೆ ಮೂಲ ಆಗ್ತದ, ಇದಕ್ಕೆ ಇಟ್ಕೋಬಾರ್ದು, ಇದಕ್ಕೆ ಹ್ಯಾಂಗಾರೆ ಮಾಡಿ ರಾತ್ರಿ ಕೊಲ್ಲಬೇಕಂತ ವಿಚಾರ ಮಾಡಿದಳು. ವಿಚಾರ ಮಾಡಿದಳು. ವಿಚಾರ ಮಾಡಿರ್ತಾಳ, ಇದಕ್ಕೆ ಹೆಂಗೆ ಕೊಲ್ಲಬೇಕು ಅಂಥೇಳಿ ಆ ಗುಡಿಸಲದೊಳಗೆ ಮನ್ಕೊಂಡಾರ. ರಾತ್ರಿ ಈಕಿಗೆ ಎಚ್ಚರ ಆಗ್ಯದ. ಈ ಕೂಸಿಗೆ ಏನು ಮಾಡಿದಳು, ಎತ್ತಿ ಒಯ್ದು ಆಚ ಕಡೆ ನೀರಿನ ಕಡೆ ದಂಡಿಗೆ ಹಾಕಿದಳು. ಯಾಕೆ ದಂಡಿಗೆ ಹಾಕಿದಳು ಅಂದ್ರೆ, ಈ ಕೂಸು ನೀರಿನ ಕಡೆ ದಂಡಿಗೆ ಮನ್ಕೋತಂದ್ರ ರಾತ್ರಿ ನಿದ್ದೆಗಣ್ಣ ಜಾಡಿಸಿ ಬಕ್ಕನೆ ಒದ್ದ ಅಂದ್ರೆ ಈ ಕೂಸು ನೀರ ಬಿದ್ದು ಸಾಯ್ತದ. ವಿಚಾರ ಮಾಡ್ಯಾಳ ಆಕಿ. ವಿಚಾರ ಮಾಡಿ ನೀರಿನ ಕಡೆ ದಂಡಿಗೆ ಹಾಕಿದಳು. ಗಂಡ ಅಚ್ಚ ಕಡೆ ಮನ್ಕೊಂಡನ, ನಟ್ಟು ನಡು ತಾ ಮನ್ಕೊಂಡಾಳ. ಅವಾಗ ಇಟ್ಟಾಗೋದಕ್ಕೆ ಗಂಡ ಎಚ್ಚರಾಯ್ತು. ಯಪ್ಪ ಅಂದಿವ, ಘಾತ ಆತಿತ್ತಲ್ಲ ಮಾತ. ಏಕೋಚಿತ್ತ ಕೂಸು ನೀರಿನ ದಂಡಿಗೆ ತೊಗೊಂಡು ಬಂದು ಇದಕ್ಕೆ ತೊಗೊಂಡು ಬಂದು ಇದಕ್ಕೆ ಪ್ರಾಣ ಕೊಟ್ಟಿತ್ತ ನನ್ನ ಪಾಪ ಬರ್ತಿತ್ತು, ಕೂಸು ನೀರಿನ ಕಡೆ ದಂಡಿಗೆ ಹೋಗ್ಯದಲ್ಲ ಅಂಥೇಳಿ ಆ ಕೂಸಿನ ತಂದು ಈಚೆ ಕಡೆ ಹಾಕದ, ತಾನೇ ಹೋಗಿ ನೀರಿನ ದಂಡಿ ಕಡೆ ತುಂಬ ಹಚ್ಕೊಂಡು ಮನ್ಕೊಂಡ. ಈಕಿ ತಿಳ್ಕೊಂಡಳು ಈ ಕೂಸನೇ ಇದ್ದಿರ್ಬೇಕಂತ ಜಾಡಿಸಿ ಬಕ್ಕನೆ ಒದ್ದಳು. ಗಂಡನೇ ನೀರ ಬಿದ್ದು ಸತ್ತ, ಗಂಡನೇ ನೀರ ಬಿದ್ದು ಸತ್ತ. ಅವಾಗ ಮುಂಜಾನೆ ಅದು ನೋಡ್ತಾಳ, ಗಂಡ ಹೋಗ್ಯಾನ, ಕೂಸು ಉಳ್ದದ. ಈಕಿ ಅಂದಳು, ಆ ಬೇಡಿ ತಂದು ಹಾಕಂತ ಗಂಡನೇ ಹೋಗ್ಯಾನ, ಇಂಥ ಕಾಡರಣ್ಯದೊಳಗ ನಾ ಇದ್ದರೆ ಏನು ಮಾಡುವುದದ, ನನಗ್ಯಾರ ತಂದು ಹಾಕವ್ರದಾರ ಅಂತೇಳಿ ಆಕಿನೂ ಅದೇ ನೀರಾಗ ಬಿದ್ದು ಪ್ರಾಣ ಕೊಟ್ಟಳು. ಪ್ರಾಣ ಕೊಟ್ಟಳು.
ಈ ಮಗ ಇವರು ಸತ್ತರ ತಳ್ಕೋತ್ ಕೂತ್ನೇನೋ ಇವ, ಇವನಿಗೆ ಏನೂ ಭಯ ಇಲ್ಲ, ಇವನಿಗೆ ಏನೂ ವಿಚಾರ ಇಲ್ಲ. ಯಾವಾಗ ಪರಮಾತ್ಮನ ಕಾಣ್ತೀನೋ, ಯಾವಾಗ ಅನ್ನದಾನದ ಪುಣ್ಯದ ಉತ್ತರ ಕೇಳ್ತೀನಿ ಅನ್ನೋದು ತಲೆಯಾಗಿದು ಒಂದೇ ಅದು ಇವನಿಗೆ, ಮತ್ತೊಂದು ಯಾವುದು ನಾದಿಲ್ಲ. ಮತ್ತೆ ಮುಂಜಾನೆ ಎದ್ದು ಮತ್ತೆ ಮಾರ್ಗ ಹಿಡಿದು ಹೊಂಟ. ಹೋಗೋದಕ್ಕೆ ಒಂದು ಊರು ಹತ್ತು. ಆ ಊರಾಗ ಒಬ್ಬ ದೊಡ್ಡ ಗೌಡ ಅವನು ಹೊರಗೆ ಬೈಲು ಕಡೆಗೆ ಬಂದಿದ್ದ. ಈ ಕೂಸು ಹೊಂಟಿದ್ ನೋಡಿ ಇವ ಹ್ಯಾಂಗಿದ್ದ ಮಗ ಅಂದ್ರೆ ಒಟ್ಟ ಇವನ ನೋಡಿದ್ರೆ ಮಾತಾಡಿಸ್ಬೇಕು, ಅಷ್ಟು ರೂಪವಂತಿದ್ದಿವ. ಅವಾಗ ಈ ಮಗನ್ ನೋಡಿ ಅವ ಊರು ಗೌಡ ಮಾತಾಡ್ಸದ, ತಮ್ಮ ಯಾರೋ ನೀ, ಎಲ್ಲಿ ಹೊಂಟಿ ಅಂತ ಕೇಳ್ದ. ಹಿಂಗ್ರಿ ನಾ ಇಂತಕ್ಕಿ ಮಗ ಹಿಂಗ ಪರಮಾತ್ಮನ ಕಡೆಗೆ ಹೊಂಟೀನಿ. ಹೌದು, ಪರಮಾತ್ಮನ ಕಡೆಗೆ ಹೊಂಟ್ರೆ ಭಾಳ ಚಲೋ ಆಯ್ತು ತಮ್ಮ, ಮತ್ತು ನಂದೊಂದು ಮಾತದ ಕೇಳ್ಕೊಂಬರ್ತೇನೋ ಪರಮಾತ್ಮಗಂದ. ಏನದು ಹೇಳ್ರಿ ಅಂದ. ಏನಿಲ್ಲ, ಈ ಊರ ಸಲುವಾಗಿ ನಾಲ್ಕು ಎಕರೆ ಕೆರೆ ಕಟ್ಸೀನಿ, ಈ ಕೆರೆ ಒಳಗೆ ಒಂದು ಹನಿ ನೀರು ಬರಲ್ಲಾಗ್ಯಾವ, ನಾ ಏನು ಅಂಥದ್ದು ಪಾಪದ ಕೆಲಸ ಮಾಡೀನಿ, ಈ ಕೆರೆಯಾಗ ನೀರು ಬರ್ಬೇಕಾದ್ರೆ ನಾ ಏನು ಮಾಡಬೇಕು ಅದನ್ನು ಕೇಳ್ಕೊಂಡು ಬಾ ಅಂದ. ಯಾಕೆ ಕಲ್ತ್ರಿ ಅಂದಿವ. ಹೋದ ಮುಂದೆ ಮುಂದೆ ಹೋಗೋದಕ್ಕೆ ಒಬ್ಬ ಕುಂಟು ಕೂತಿದ್ದ, ಭಾಳ ವಿದ್ವಾಂಸಿದ್ದ, ಭಾಳ ಪಂಡಿತಿದ್ದ, ಭಾಳ ಕಲ್ತಿದ್ದ, ರಗಡ ವಿದ್ಯಾ ಗಳಿಸ್ಕೊಂಡಿದ್ದ. ಆದ್ರೆ ಇವನಿಗೆ ಎರಡೂ ಕಾಲೇ ಇದ್ದಿದ್ದಿಲ್ಲ. ಅವಾಗ ಇವ ಕುಂಟ ವಿದ್ವಾಂಸ ಈ ಮಗನ ನೋಡಿ ಅವನು ಮಾತಾಡಿಸ್ದ, ಯಪ್ಪ ಯಾರು ಎಲ್ಲಿಗೆ ಹೊಂಟಿ, ನಾ ಇಂತಕಿ ಮಗ ಹಿಂಗೆ ಹೊಂಟಿ ನಂದ. ಹೌದು ಭಾಳ ಚಲೋ ಐತೆ ಕರೆ, ಪರಮಾತ್ಮನ ಕಡೆಗೆ ಹೋದ್ರೆ ನಂದೊಂದು ಮಾತದ ಕೇಳ್ಕೊಂಡು ಬಾ ಅಂದ. ಏನದು ಹೇಳು ಅಂದ. ಏನಿಲ್ಲ, ರಗಡ ವಿದ್ವಾಂಸ ಅದೀನಿ, ಪಂಡಿತ ಅದೀನಿ, ನಾನು ಎರಡೂ ಕಾಲೇ ಇಲ್ಲ. ನಿಮಗೊಂದು ಮಾತು ಹೇಳ್ತೀನಿ, ಲಕ್ಷ್ಯ ಇಟ್ಕೋರಿ. ಶಾಸ್ತ್ರದ ನಿಯಮದ ಏನದ, ಯಾವ ಕಣ್ಣಾರೆ ನೋಡಿನು ನೋಡಿಲ್ಲತ್ತ ನೋಡು, ಅವ ಮುಂದಿನ ಜನ್ಮದಾಗ ಕುಡ್ಡಾಗಿ ಹುಟ್ಟುತ್ತಾನ. ಯಾವ ಸತ್ಯದ ಕಿವಿಲಿ ಕೇಳಿನೂ ಕೇಳಿಲ್ಲತ್ತಾನ, ಅವ ಕಿವುಡಾಗಿ ಹುಟ್ಟುತ್ತಾನ. ಯಾವ ಮಾತನಾಡುವಾಗ ನ್ಯಾಯ ಹೇಳುವಾಗ ಸತ್ಯದ ನುಡಿದು ಬಿಟ್ಟು ಅಸತ್ಯ ಯಾವ ತನ್ನ ಬಾಯಿಲೆ ನುಡ್ದ ನೋಡು, ಅವ ಈ ಜನ್ಮದಾಗ ಮೂಕಾಗಿ ಹುಟ್ಟುತ್ತಾನ. ಶಾಸ್ತ್ರ ಪ್ರಮಾಣದ ಪ್ರಮಾಣದ. ಅವಾಗ ಇವ ಕುಂಟ ಹೇಳ್ದ, ನನ್ನ ಕಾಲ ಯಾಕೋ ಯಾವ ಪರಮಾತ್ಮ ಕೇಳ್ಕೊಂಡು ಬಾ ಅಂದ. ಐತಂತೇಳಿ ತಿಳ್ಕೊಂಡ ಹೊಳ್ಳಿ ಇವ ಮುಂದಕ್ಕೆ ಹೋದ. ಹೋಗೋದ್ರಾಗ ಒಂದು ದೊಡ್ಡ ಹುತ್ತ, ಹುತ್ತಿನೊಳಗೆ ಒಂದು ನಾಗರ ಹಾವ ಒಳಗೆ ಹೋಗಾಗ ಹೋಗ್ಯಾದ. ಬರಾಗ ಹೆಡಿ ಒಂದು ಮಳ ಬಂದದ, ಹೊಳ್ಳಿ ಅವನು ಅದರ ದೇಹನೇ ಬರಲ್ಲಾಗ್ಯದ. ಆ ಹಾವು ಸಹಿತ ಇವನಿಗೆ ಮಾತಾಡಿಸ್ತಂತಪ್ಪ, ಯಾರೋ ನೀ ಎಲ್ಲಿಗೆ ಹೊಂಟಿ, ನಾ ಇಂತಕ್ಕಿ ಮಗ ಹಿಂಗೆ ಪರಮಾತ್ಮನ ಕಡೆಗೆ. ಹೌದು ಭಾಳ ಚಲೋ ಆಯ್ತು, ಪರಮಾತ್ಮನ ಕಡೆಗೆ ಹೋದ್ರ ನನಗೆ ಹೋಗಾಗ ಹೋಗ್ಯಾ ಹೋಗೀನಿ, ಬರಾಗ ಬರೋದಾಗಲ್ಲಾಗ್ಯದ, ನಾ ಏನು ಅಂತದ ಪಾಪದ ಕೆಲಸ ಮಾಡೀನಿ, ಕೇಳ್ಕೊಂಡು ಬಾ. ಯಾಕಲ್ದಂದ ಪರಮಾತ್ಮನ ಹುಡುಕ್ಯಾಡ್ಕೋತ ಹೊಂಟಿದ್ದ. ಪರಮಾತ್ಮಂದ ಈ ಮಗ ಏಕೋಚಿತ್ತ ಸಣ್ಣ ಮಗ ಅನ್ನದಾನದ ಪುಣ್ಯದ ಉತ್ತರ ಕೇಳುವ ಸಂಬಂಧ ಇಟ್ಟು ಹೈರಾಣಾಗಿ ಹೊಂಟದ ಅಂದ್ರೆ ನಾನೇ ಅವನ ಮುಂದೆ ಹೋಗಿ ಎದುರು ನಿಂದಿರ್ಬೇಕಂತ ಸಾಕ್ಷಾತ್ ಪರಮಾತ್ಮ ಇವ ಹೋಗೋ ದಾರ್ಯಾಗೆ ನಡುದಾರ್ಯಾಗ ಬಂದ ನಿತ್ತ.
ಬಂದ ನಿತ್ತ. ತಾಯಿ ಹೇಳಿದಳಲ್ಲ, ಪರಮಾತ್ಮ ಹುಲಿ ಚರ್ಮ ಸುತ್ತಿರ್ತಾನ, ಮೈಯೆಲ್ಲ ಭಸ್ಮ ಹಚ್ಚಿರ್ತಾನ, ಜಡಿಯಲ್ಲಿ ಗಂಗಾನ ಇಟ್ಕೊಂಡಾನ, ಕೈಯಾಗ ಡಮೂರಿ ಹಿಡ್ಕೊಂಡಾನ, ಅವನೇ ಪರಮಾತ್ಮದಾನ. ಇವ ಅಂದ, ಅಲ್ಲಿ ಇದ್ದವ ಪರಮಾತ್ಮನೇ ಅದಾನ. ನಮ್ಮ ತಾಯಿ ಹೇಳ್ಯಾಳ ಅದೇ ರೂಪನೇ ಇವಂದದ, ಇವನೇ ಪರಮಾತ್ಮ ಅದಾನಂದ ಹೋದ. ಹೋಗೋದಕ್ಕೆ ನಮಸ್ಕಾರ ಮಾಡದ. ಪರಮಾತ್ಮ ಕೇಳ್ತಾನ, ಮಗ ನೀ ಯಾರೋ ಇಲ್ಲಿಗೆ ಯಾಕೆ ಬಂದಿ ಅಂದ. ಹಿಂಗೆಪ್ಪ ನಾ ಇಂತಕಿ ರಂಡಿ ಮುಂಡಿ ಮಗ, ನಮ್ಮವ್ವ ದಾನದ ದಾನ ಮಾಡೋದ್ರಿಂದ ಅನ್ನದಾನದ ಪುಣ್ಯ ಯಾಕೆ ಮಾ ಪುಣ್ಯ ಅಂದಳು, ಅದ್ರ ಉತ್ತರ ಏನದು ಹೇಳಂದ ಕೂಡಲೇ ಅದು ನನ್ನ ಕಡೆಗಿಲ್ಲ, ಪರಮಾತ್ಮನ ಕಡೆಗೆ ಹೋಗ ಅಂತ ನಿನ್ನ ಕಡೆಗೆ ಕಳಿಸ್ಯಾಳ, ನಾ ಹೈರಾಣಾಗಿ ಬಂದಿನ ಮಾರಾಯ, ಅದರ ಉತ್ತರ ಏನದು ಹೇಳು ಹೇಳು. ಪರಮಾತ್ಮಂದ ಇದರ ಉತ್ತರ ನನ್ನ ಕಡೆಗೆ ಇಲ್ಲ ಅಂದ. ಇವ ಅಂದ, ಆಟ್ಯಾಕ ಹೈರಾಣ ಆಗಿ ಬರ್ತಿದ್ನ ಮಾರಾಯ ನಿನ್ನ ಕಡೆಗೆ ಅಂದ. ಎಷ್ಟು ಹೈರಾಣ ಆಗಿ ಬರೋದು ಏನಕ್ಕೋ, ನಮ್ಮ ತಾಯಿ ಹೇಳ್ಯಾಳ ನಿನ್ನ ಕಡೆಗೆ ಉತ್ತರ ಸಿಗ್ತದಂತ ಹೇಳ್ಯಾಳ, ಅದಕ್ಕೆ ಬಂದೀನಿ ಹೇಳಂದಾಗ ಪರಮಾತ್ಮ ತನ್ನ ತಮ್ಮ, ಇದು ಅನ್ನದಾನದ ಪುಣ್ಯದ ಉತ್ತರ ನನ್ನ ಕಡೆಗೆ ಇಲ್ಲ, ಮತ್ತೆ ಯಾರ ಕಡೆಗೆ ಅದ? ಯಾರ ಕಡೆಗೆಲ್ಲಕ್ಕೇನು, ಇವಾಗ ನೀನು ಹೋಗು ನೇಪಾಳ ರಾಜ್ಯದಲ್ಲಿ, ನೇಪಾಳ ರಾಜ್ಯದ ಅವನ ಹೆಂಡತಿ ತುಂಬ ಗರ್ಭಿಣಿ ಅದಾಳ, ನೀವು ಹೋದ ತಕ್ಷಣ ಆಕಿ ಡಿಲಿವರಿ ಆಗ್ತದ, ಆಕಿನ ಹೊಟ್ಟಿಲ ಗಂಡಸ ಮಗನೇ ಹುಡ್ತದ, ಆ ಹುಟ್ಟಿದ ಕೂಸಿ ಕೇಳಿದೆ ಅಂದ್ರೆ ಅದ್ರ ಉತ್ತರ ನಿನಗೆ ಸಿಗುತ್ತದ ಸಿಗುತ್ತದ. ಹೌದು, ಇದು ಬರಬರ ಐತಿ ಲೆಕ್ಕ ಕರೆ. ದಾರ್ಯಾಗ ಒಂದು ಮೂರು ಮಂದಿ ಹಿಂಗೆ ಕೇಳ್ಯಾರ. ಯಾರು ಕೇಳ್ಯಾರ? ಒಂದು ನಾಗರಾವ ಒಳಗೆ ಹೋಗಾಗ ಹೋಗ್ಯದ, ಬರಾಗ ಬರ್ಲಾಕ ಬರ್ಲಾಗ್ಯದ ಅಂತ. ಅದು ಏನು ಪಾಪ ಮಾಡ್ಯದ ಹೇಳು. ಏನಿಲ್ಲ, ನಾಗರ ಹಾವಿನ ತಲೆಯಲ್ಲಿ ಒಂದು ರತ್ನದ ಹರಳದ, ಆ ರತ್ನದ ಹರಳ ಇನ್ನೊಬ್ಬರಿಗೆ ದಾರಿ ಹರಿದು ಕೊಡ್ತಂದ್ರೆ ಹೋಗಾಕ ಬರಾಕ ಬರ್ತದಂತ ಹೇಳು. ಅವಾಗ ಇದು ಬರಬರೈತು. ದಾರ್ಯಾಗ ಒಬ್ಬ ಕುಂಟದಾನ, ರಗಡ ಪಂ ಪಂಡಿತದಾನ, ವಿದ್ವಾಂಸದಾನ, ಖರೆ ಅವನಿಗೆ ಕಾಲೇ ಇಲ್ಲ ಅಂತ ಯಾಕೆ ಹೇಳು? ಏನೂ ಇಲ್ಲ, ಅವ ಭಾಳ ವಿದ್ಯಾವಂತದಾನ, ಪಂಡಿತದಾನ, ಅವನಲ್ಲಿ ಇರುವಂಥ ವಿದ್ಯೆ ಇನ್ನೊಬ್ಬರಿಗೆ ದಾರಿ ಎರೆದು ಕೊಡ್ಲಾರ ಬಟ್ಟಿಗೆ ಅವನಿಗೆ ಕಾಲು ಬರಲ್ಲಾಗ್ಯಾವ. ಅವನ ವಿದ್ಯೆ ಇನ್ನೊಬ್ಬರಿಗೆ ದಾರಿ ಎರೆದು ಕೊಟ್ಟ ಅಂದ್ರೆ ಅವನಿಗೆ ಕಾಲು ಬರುತ್ತಾವಂತ ಹೇಳು. ಇದು ಬರಬರೈತು. ಇನ್ನೊಬ್ಬ ಊರು ಗೌಡ ಊರ ಸಲುವಾಗಿ ನಾಲ್ಕು ಎಕರೆ ಕೆರೆ ಕಡ್ಸ್ಯಾನಂತ, ಆ ಕೆರೆಯಾಗ ಒಂದು ಹನಿ ನೀರು ಇಲ್ಲ ಅಂತ. ಮತ್ತು ಅವ ಯಾನ ಮಾಡ್ಯಾನ ಹೇಳು, ಅವನು ನೀರು ಬರ್ಬೇಕಾ? ಏನಿಲ್ಲ. ಆ ಊರು ಗೌಡಗ ಒಬ್ಬ ಹೆಣ್ಮಗಳದಾಳ, ಒಬ್ಬಕ್ಕಿನ ಮಗಳದಾಳ, ಭಾಳ ಸುಂದರ ರೂಪವಂತ ಹೆಣ್ಮಗಳದಾಳ. ಆ ಮಗಳು ಅವನ ಮನೆ ಹೊಸ್ತಲ ಬಿಟ್ಟು ಎಂದ ಇನ್ನೊಬ್ಬರ ಮನೆ ದಾರಿ ಎರೆದು ಕೊಡ್ತಾ ನೋಡು, ಅವತ್ತೇ ಅವನ ಕೆರೆ ತುಂಬುತ್ತದಂತ ಹೇಳು.
ತುಂಬ್ತದಂತ ಹೇಳಿ. ಆಯ್ತು, ಬರಬರಿ ಐತಂದ. ಹೊಳ್ಳಿ ಬಂದ ನಾಗರಾಮ ಕೂತಿತ್ತು. ಕೇಳಿ ಬಂದೆ ಏನ ಪರಮಾತ್ಮ? ಹ್ಞೂ ಕೇಳಿ ಬಂದೆ. ಏನು ಹೇಳ್ದ ಪರಮಾತ್ಮ? ಏನಿಲ್ಲ, ನಿನ್ನ ತಲೆಯಲ್ಲಿ ಒಂದು ರತ್ನದ ಹರಳದಂತ, ಆ ಹರಳ ತೆಗೆದು ಇನ್ನೊಬ್ಬರಿಗೆ ದಾರಿ ಹರಿದು ಕೊಟ್ಟೆ ಅಂದ್ರೆ, ಇನ್ನೊಬ್ಬರಿಗೆ ದಾನ ಮಾಡಿದೆ ಅಂದ್ರೆ ನಿನಗೆ ಹೋಗಕ್ಕೆ ಬರಕ್ಕೆ ಬರ್ತದತ್ತೆ. ಅವಾಗ ನಾಗರ ಹಾಮತ್ತು ಪರಮಾತ್ಮನ ಬಳಿ ಹೋಗಿ ಉತ್ತರ ಕೇಳಿ ಬಂದ ಮಗ ಇವನ್ ಇಂಥವನಿಗೆ ಕುಡಿದು ಬಿಟ್ಟು ನಾ ಮತ್ತೊಬ್ಬರಿಗೆ ಎಂಥವ್ರಿಗೆ ಕೊಡ್ಲಿ ಅಂತೇಳಿ ತನ್ನ ರತ್ನದ ಹಳ್ಳ ತೆಗೆದು ಇವನ ಕೈಯಾಗ ಕೊಟ್ಟಿತು. ರತ್ನದ ಹಳ್ಳ ಇನ್ನ ನೀವು ನೋಡಿರೇನಿಲ್ಲೋ ಗೊತ್ತಿಲ್ಲ. ಗೊತ್ತದೇನು? ಯಾರು ನೋಡಿರಿ? ಇಲ್ಲ. ನಾವು ನೋಡೇವಿ. ಎಲ್ಲಿ ನೋಡೇವು? ಹಿಮಾಲಯ ಪರ್ವತಕ್ಕೆ ಪ್ರವಾಸಕ್ಕೆ ಹೋಗಿದ್ದೆವು ನಾವು. ಸಂಗೊಳ್ಳಿ ಮಹಾರಾಜರು, ಶಿರ್ವಾಳ ಗೋಳಿ ಮುತ್ತೆಯವರು, ನಾವು ಎರಡು ಬಸ್ ತಗೊಂಡು ಹೋಗಿದ್ದೆವು. ಹೋದಾಗ ಅಲ್ಲಿ ಒಬ್ಬರು ಇವರು ಅಡವಿ ಜನರಂತೇಳಿ ಇರ್ತಾರಲ್ಲ, ಅದು ಅವ್ರಿಗೆ ಸಿಕ್ಕ ನಾಲ್ಕೈದು ದಿವಸ ಆಗಿತ್ತು. ಅದು ಅವರು ತೋರ್ಸಕ್ಕೆ ತಯಾರಿದ್ದಿದ್ದಿಲ್ಲ. ಅವಾಗ ನಾವು ಒಂದೇವು ನೋಡು ಮಾರಾಯ, ನಾವೇನು ತಗೋವ್ರಲ್ಲ, ತೋರಿಸ್ರಂದಾಗ ಅದು ಎಷ್ಟು ಇರ್ತದಂದ್ರೆ ಒಂದು ಗೋಧಿ ಕಾಳು ನೋಡ್ರಿ ಇಲ್ಲಿ ನೀವು, ಗೋಧಿ ಕಾಳು ಗೋಧಿ ಕಾಳಿನಷ್ಟೇ ಇರ್ತದ ಅದು. ಅದು ಹಿಂಗೆ ಮುಚ್ಚಿದ ತೆರೆದ್ರೆ ಈ ಲೈಟ್ ನಮ್ಮ ಕಣ್ಣಿಗೆ ಫೋಕಸ್ ಕೊಡಂಗಿಲ್ಲ, ಅದು ಹಿಂಗೆ ತೆರೆದ್ರೆ ಕಣ್ಣಿಗೆ ಫೋಕಸ್ ಕೊಡ್ತದೆ. ಅವಾಗ ಇಲ್ಲಿ ರತ್ನದ ಹಳ್ಳ ಇವನಿಗೆ ಕೊಡ್ತು. ಆ ರತ್ನದ ಹಳ್ಳ ಯಾವನಿಗೆ ವಶ ಆಗ್ತದಲ್ಲ ಅವನಿಗೆ ಧನ ವಶ, ಕನ ವಶ, ತ್ರೀ ವಶ, ಭೂಮಿ ವಶ, ಎಲ್ಲ ವಶ ಆಗ್ತದಂತ ಅನ್ನೋ ರತ್ನದ ಹಳ್ಳ ಯಾರ ಕೈಯಾಗ ಸಿಕ್ತು ಅಂದ್ರೆ. ಅವಾಗ ಇವನಿಗೆ ಕೊಡ್ತು. ಇವ ತಗೊಂಡು ಬಂದ ಬರೋದ್ರಾಗ ಇವ ಕುಂಟ ವಿದ್ವಾಂಸ ಕೂತಿದ ಪಂಡಿತ. ಯಪ್ಪ ಕೇಳಿ ಬಂದೇನು? ಹ್ಞೂ ಕೇಳಿ ಬಂದೆ. ಏನು ಹೇಳ್ದ? ಏನಿಲ್ಲ, ನಿನ್ನ ಬಲಿ ರಗಡ ಪಂಡಿತದೆ ಅಂತ ವಿದ್ಯೆ ಅದಂತ, ಅದು ಇನ್ನೊಬ್ರಿಗೆ ದಾರಿ ಹರಿದು ಕೊಟ್ಟೆ ಅಂದ್ರೆ ನಿನ್ನ ಕಾಲು ಬರ್ತಾವಂದಾಗ ಅವ ಅಂದ, ಇಂಥ ಮಗ ಪರಮಾತ್ಮನ ಬಳಿ ಹೋಗಿ ನಾನು ಉತ್ತರ ಕೇಳ್ಕೊಂಡು ಬಂದಾನ, ಇವನಿಗೆ ಕುಡಿದು ಬಿಟ್ಟು ಮತ್ತೊಬ್ರಿಗೆ ಯಾರಿಗೆ ಕೊಡ್ಲಿ ಅಂತ ಆ ತನ್ನಲ್ಲಿ ವಿದ್ಯೆ ಇವನಿಗೆ ದಾರಿ ಹರಿದು ಕೊಟ್ಟ, ಅವನಿಗೆ ಕಾಲು ಬಂದು ಅಂತ. ಮುಂದೆ ಬರೋದಕ್ಕೆ ಊರು ಗೌಡ ಕೇಳ್ದ, ತಮ್ಮ ಹೋಗಿ ಬಂದೇನು? ಹೋಗಿ ಬಂದಿನಂದ. ಅವಾಗ ಏನು ಹೇಳ್ದ ಪರಮಾತ್ಮ? ಏನಿಲ್ಲ, ನಿನಗೊಬ್ಬಾಕಿ ಮಗಳದಾಳಂತ, ಆ ಮಗಳ ನಿನ್ನ ಹೊಸ್ತಲ ಬಿಟ್ಟು ಮತ್ತೊಬ್ಬರಿಗೆ ದಾರಿ ಹರಿದು ಕೊಟ್ಟಿ ಅಂದ್ರೆ ಆ ಹೊಸ್ತಲ ಬಿಟ್ಟು ಯಾವಾಗ ಹೋಗ್ತಾಳೆ ನೋಡು, ಅವತ್ತೇ ನಿನ್ನ ಕೆರೆ ತುಂಬುತ್ತದಂತ. ಅವಾಗ ಇವ ಅಂದ, ಇವ ವಯಸ್ಸಿಗೆ ಬಂದಿದ್ದ, ಇವ ಅಂದ, ಅಲ್ಲ ಪರಮಾತ್ಮನ ಬಳಿ ಹೋಗಿ ಉತ್ತರ ಕೇಳಿ ಬಂದ ಮಗ ಇಂಥವನಿಗೆ ಕುಡಿದು ಬಿಟ್ಟು ನಾ ಎಂಥವನಿಗೆ ಕೊಡ್ಲಿ ತಮ್ಮ, ನಾ ನಿನಗೇ ಕೊಡ್ತೀನಿ, ನನ್ನ ಮಗಳು ಮಾಡ್ಕೊ ಅಂದಿವ.
ಇವ ಅಂದ, ನಿನ್ನ ಮಗಳು ಮಾಡ್ಕೊಳಕ್ ಬಂದಿಲ್ಲ ನಂದಿನ, ನೇಪಾಳ ರಾಜ್ಯದಾಗ ಕೆಲಸ ಅದ ಅಂದಿವ. ನೇಪಾಳ ರಾಜ್ಯದಾಗ ಕೆಲಸ ಅದ, ನಾ ಹೋಗಿ ಬರ್ತೀನಿ, ಬಂದು ಮೊಳಕ್ ಮಾಡ್ಕೋತೀನಿ ಅಂದ. ನೇಪಾಳ ರಾಜ್ಯಕ್ಕೆ ಇವನಿಗೆ ವಶನೇ ಆಗಿತ್ತು ರತ್ನದ ಹಳ್ಳ. ಅದು ವಶ ಆಯ್ತಂದ್ರೆ ಎಲ್ಲಾನು ಕಾಣ್ತದಂತ ಅವ್ರ ಅಂತೇಳಿ. ಅವಾಗ ಇವ ನೇಪಾಳ ರಾಜ್ಯಕ್ಕೆ ಹೋದ. ನೇಪಾಳ ರಾಜ್ಯದಕ್ಕೆ ಹೋದಾಗ ಅವಾಗ ರಾಜ್ಯ ಸಿಂಹಾಸನ ಮೇಲೆ ಕೂತಿದ್ದ. ಮಂತ್ರಿಗಳು ಸೇವಕರೆಲ್ಲ ಕೈಯ ಕೆಲಸ ಮಾಡ್ತಿದ್ರು. ಅವಾಗ ರಾಜ ಕೇಳ್ದ, ಯಾರೋ ತಮ್ಮ ನೀ ಅಂದ. ನಾ ಇಂತಕ್ಕಿ ಮಗ ರೀ, ಹಿಂಗೆ ಒಂದ್ ಜರ ಬಂದಿನಂದ. ಎದಕ್ಕೆ ಬಂದಿ, ಏನದ ಕೆಲಸ ನನ್ನ ಬಲ್ಲಿ ಅಂದ. ನಿನ್ನ ಬಲ್ಲಿ ಕೆಲಸ ಇಲ್ಲ, ನಿನ್ನ ಹೆಂಡತಿ ತುಂಬ ಗರ್ಭಿಣಿ ಅದಾಳಲ್ಲ, ಆಕಿನ ಹೊಟ್ಟಿ ಒಳಗೆ ಈಗ ತಾಸಿನೊಳಗೆ ಗಂಡಸ ಮಗ ಹುಡ್ತದ ನಿಂದು, ಆ ಗಂಡಸ ಮಗನ ಬಲ್ಲಿ ಕೆಲಸದ, ಅದಕ್ಕಾಗಿ ಬಂದೇನಂದ. ರಾಜ ಗಾಬರಿ ಅದ ಅಲ್ಲ, ಇವ ಯಾರೋ ಕೂನ್ ಇಲ್ಲ, ಪತ್ತ ಇಲ್ಲ, ಏನೂ ಇಲ್ಲ, ನಾನು ರಾಜ್ಯ ವಾಡ್ಯಾಕ ಬಂದು ನಾನು ಹೆಂಡ್ತಿ ಗರ್ಭಿಣಿ ಇದ್ದಿದ್ದಾರೆ ಇವನಿಗೆ ಹೆಂಗೆ ಗೊತ್ತಾ, ನಾನು ಹೆಂಡ್ತಿ ಗಂಡಸ್ ಮಗ ಹಾಡಿತಾಳ ಅನ್ನೋದ್ರೆ ಇವನಿಗೆ ಹೆಂಗೆ ಗೊತ್ತಾ, ಏನಿದು ವಿಚಿತ್ರ, ಹಂಗಿತ್ತಂದ್ರೆ ಕುಂದ್ರ ತಮ್ಮ ಅತ್ತ ಕುಂದರ್ಸ್ಕೊಂಡು ಕೂತ. ಅವಾಗ ತಾಸಿನೊಳಗ ರಾಜನ ಹೆಂಡತಿ ಬಾಣತನ ಆಯ್ತು, ಗಂಡಸ್ ಮಗನೇ ಹುಡುತದು. ಅವಾಗ ಇವ ಅಂದ, ನೀ ಹೇಳ್ದಂಗೆ ಕರೆನೇ ಆಗ್ಯದಲ್ಲೋ ತಮ್ಮ ಅಂದ. ಕರೆ ಆಗ್ಯದ, ಬರಬರಿ ಆಗ್ಯದ, ಆ ಕೂಸಿನ ತೊಗೊಂಡು ಬಂದು ಕೊಡ್ರಿ ನನ್ನ ಕೈಯಾಗ ಅಂದ. ಅವಾಗ ಸುಗುಲಿಗಿತ್ಯಾರಿಗೆ ಹೇಳ್ದ ರಾಜ, ಏ ತಂಗಿ ಆ ಕೂಸಿನ ತೊಗೊಂಬರ್ರಿ ಅಂದ. ತಂದು ಇವನ ಕೈಯಾಗ ಕೊಟ್ರಿ, ಈ ಮಗನ ಕೈಯಾಗ ಇವ ಕೈಯಾಗ ಹಿಡ್ದ. ಕೇಳ್ತಾನ ಆ ಮಗನಿಗೆ, ಅಪ್ಪ ಮಾರಾಯ, ಅನ್ನದಾನದ ಪುಣ್ಯದ ಉತ್ತರ ಪರಮಾತ್ಮನ ಕಡೆಗೆ ಹೋಗಿದ್ದೆ, ಅವನ ಬಲ್ಲಿಲ್ಲ, ನೇಪಾಳ ರಾಜ್ಯದ ರಾಜನ ಮಗನ ಬಲ್ಲಿ ಅದ ಹೋಗಂದಾನ, ಮತ್ತು ನಾನು ನಿನ್ನ ಬಳಿ ಬಂದೀನಿ, ಅನ್ನದಾನದ ಪುಣ್ಯದ ಉತ್ತರ ಹೇಳು ಅಂದಿವ ಹುಟ್ಟಿದ ಖುಷಿಗೆ. ಅವಾಗ ಆ ಕೂಸು ನಗಲಕತ್ತ, ತಮ್ಮ ಯಾರಿದ್ದಿ ನಾ ಗುರುತದೇನೋ, ಯಾರಿದ್ದಿ ಗೊತ್ತಿಲ್ಲ, ಅದ್ರ ಉತ್ತರ ಹೇಳಿ, ನೀ ಯಾರು ತಗೊಂಡು ನಾ ಏನು ಮಾಡ್ಲಿ ಅಂದ. ಅವಾಗ ಆ ರಗತ್ತ ಕಣ್ಣಿ ಕೂಸು ಹೇಳ್ತದ, ತಮ್ಮ ಇದ್ರ ಉತ್ತರ ಅಲ್ಲಕ್ಕೇನು, ನೀನು ಪರಮಾತ್ಮನ ಕಾಣಬೇಕಂತ ಹೊಂಟಿದ್ದಿ, ಹೋಗು ಹೇಳದಾಗ ನಟ್ಟು ನಡೆದಾರ್ಯಾಗ ನಿನ್ನ ತಗೊಂಡು ಹೋಗಿ ಆ ನನ್ನ ಗುಡಿಸಲಾಗಿ ಇಟ್ಟುಕೊಂಡು ಅರ್ಧ ರೊಟ್ಟಿ ನಿನಗ ದಾನ ಮಾಡಿದಕ್ಕಾಗಿ ನೇಪಾಳ ರಾಜ್ಯದಲ್ಲಿ ರಾಜನ ಮಗಾಗಿ ನಾನೇ ಬ್ಯಾಟಿಗಾರ ಹುಟ್ಟಿ ಬಂದಿನಂದ, ನಾನೇ ಬ್ಯಾಟಿಗಾರ ಹುಟ್ಟಿ ಬಂದಿನಂದ. ಹೌದು, ನಿನ್ನೆ ಹೆಂಡತಿ ಎಲ್ಲಿ ಅಂತ ಕೇಳ್ದ. ಅವಾಗ ಅವ ಹೇಳ್ದ, ಹಂದಿಯಾಗಿ ಹುಟ್ಟಿ ಬಂದು ಹದಿನಾರು ಹಡದ ಅಲ್ಲಿ ತಿಪ್ಪೆ ಬಿದ್ದ ನೋಡ.